ಪವಿತ್ರ ಕಿಲ್ ಹಿಮ್ ಅಂತ ಇದ್ದಂತೆ ಸೀದಾ ಹೋಗಿ ಹೊಡಿತಾ ಇದ್ರಂತೆ. ರೇಣುಕಾಸ್ವಾಮಿ ಮರ್ಮಾಂಗಕ್ಕೆ ಬೂಟ್ ಕಾಲ್ನಿಂದ ಹೊಡೆದಿದ್ರು. ನನ್ನ ತಪ್ಪಾಯ್ತು ಅಂದ್ರು ಕೇಳದೆ ದರ್ಶನ್ ಹೊಡಿತಾನೇ ಇದ್ರು. ಕೈ ಮುಗಿದು ಬೇಡಿಕೊಂಡ್ರು ಕೂಡ ದಾಸನ ಮನಸ್ಸು ಮಾತ್ರ ಕರಗಲಿಲ್ಲ. ಯಾವ ಕ್ಷಣಕ್ಕೂ ಕೂಡ, ಯಾವ ಕಾರಣಕ್ಕೂ. ಶೆಡ್ನಲ್ಲಿ ನಿಲ್ಲಿಸಿದ್ದಂತ ಲಾರಿಗೆ ರೇಣುಕಾ ತಲೆಯನ್ನ ತೆಗೆದುಕೊಂಡು ಹೋಗಿ ಜಜ್ಜಿದ್ದಾರೆ. ಕೋಳಿ ಎಸದಂತೆ ಶೆಡ್ನ ಶೀಟ್ಗೆ ರೇಣುಕಾ ಸ್ವಾಮಿಯನ್ನ ಎಸೆದಿದ್ದಾರೆ. ಮೈ ತುಂಬ ರಕ್ತ ಸುರಿತಾ ದಪ್ಪನೆ ಕೆಳಗೆ ಬಿದ್ದಿದ್ದ ರೇಣುಕಾಸ್ವಾಮಿ, ನಿಶ್ಚಲವಾಗಿ ಬಿದ್ದಿದ್ದಂತ ರೇಣುಕಾಸ್ವಾಮಿ ಮರ್ಮಾಂಗದ ಮೇಲೆ ರೌದ್ರ ನರ್ತನ ತೋರಿದ್ದಾರೆ ಈ ಎಲ್ಲ ಕಿಲಾಡಿಗಳು, ರಾಕ್ಷಸರು. ದರ್ಶನ್ ಒಂದೊಂದು ವಧೆಗೂ ಕೂಡ ವಿಕೃತ ಆನಂದವನ್ನ ಪಟ್ಟಿದ್ದಾರೆ. ವಿಕೃತ ಆನಂದ ಇದು. ಪವಿತ್ರ ಗೌಡ ಖುಷಿಯಾಗಿ ಅವತ್ತು ಮಾಡಬಾರದನ್ನೆಲ್ಲವನ್ನೂ ಕೂಡ ದಾಸ ಮಾಡಿದ್ದ. ಪವಿತ್ರ ಗುಂಗಿನಲ್ಲಿದ್ದ, ಆ ಗುಂಗೆ ದರ್ಶನನ್ನ ಮರೆಸಿಬಿಟ್ಟಿತ್ತು. ಆ ಮೂಲಕ ರೇಣುಕಾಸ್ವಾಮಿಯ ಕೊಲೆ ಆಗಿತ್ತು. ಭಯಾನಕವಾಗಿ ಬಿಟ್ಟಿದೆ ರೇಣುಕಾಸ್ವಾಮಿಯ ಕೊಲೆಯ ರಕ್ತ ಚರಿತ್ರೆ. ಚಾರ್ಜ್ ಶೀಟ್ನಲ್ಲಿ ರಕ್ತದ ಕಣ ಕಣವನ್ನೂ ಕೂಡ ಭೇದಿಸಿದ್ದಾರೆ. ಯಾವುದೇ ಕ್ಷಣದಲ್ಲಿ ಕೋರ್ಟ್ಗೆ ಚಾರ್ಜ್ ಶೀಟ್ ಸಲ್ಲಿಕೆ ಆಗಬಹುದು. ಒಂದು ಅಪರಾಧ ಆಗಬೇಕು ಅಂತ ಹೇಳಿದ್ರೆ ಸಹಜವಾಗಿ ಮೂರು ಕಾರಣ. ಒಂದು ಜಾಗಕ್ಕಾಗಿ ಆಗಬಹುದು, ಒಂದು ಹೆಣ್ಣಿಗಾಗಿ, ಒಂದು ಹಣಕ್ಕಾಗಿ. ಈ ಪ್ರಕರಣ ಆಗಿರೋದು ಹೆಣ್ಣಿಗಾಗಿ. ಎಸ್, ಈ ಪ್ರಕರಣದಲ್ಲಿ ಹೆಣ್ಣಿಗಾಗಿ ಕೊಲೆ ಆಗಿದೆ. ಪವಿತ್ರ ಗೌಡಗೆ ಒಂದು ಮೆಸೇಜ್ ಬಂತು ಅನ್ನೋ ಕಾರಣಕ್ಕಾಗಿ ಅವಳು ಇನ್ಯಾರಿಗೋ ಹೇಳಿ ಆಮೇಲೆ ಕಿಡ್ನಾಪ್ ಆಗಿ ಕಿಡ್ನಾಪ್ನಿಂದ ಕೊಲೆ ಆಗಿದೆ. ಪವಿತ್ರ ಅಲ್ಲಿ ನಿಂತುಕೊಂಡು ಪ್ರೋಕ್ ಮಾಡ್ತಿದ್ಲಲ್ಲ, ಕೊಲೆ ಮಾಡುವ ಆತನನ್ನ ಸಾಯಿಸಿಬಿಡು, ಆತ ಬದುಕಬಾರ್ದು ಅಂತ. ಸಿಟ್ಟಿನ ಕೈಗೆ ಬುದ್ಧಿಯನ್ನ ಕೊಟ್ಟರೆ ಏನಾಗುತ್ತೆ ಅನ್ನೋದಕ್ಕೆ ಬೆಸ್ಟ್ ಎಕ್ಸಾಂಪಲ್ ರೇಣುಕಾಸ್ವಾಮಿ ಕೊಲೆ ಪ್ರಕರಣ. ಒಂದು ಹೆಣ್ಣಿನ ಹಿಂದೆ ಹೋದರೆ ಏನಾಗುತ್ತೆ ಅನ್ನೋದಕ್ಕೆ ಒಂದು ಬೆಸ್ಟ್ ಎಕ್ಸಾಂಪಲ್ ರೇಣುಕಾಸ್ವಾಮಿಯ ಕೊಲೆ ಪ್ರಕರಣ. ನಾನು ಏನ್ ಮಾಡಿದರೂ ಕೂಡ ನಡೆಯುತ್ತೆ, ನನ್ನ ಅಹಂಕಾರದಿಂದ ಏನು ಬೇಕಾದರೂ ಮಾಡಬಲ್ಲೆ ಎನ್ನುವಂತಹ ದಿಮಾಕು ಕೊಬ್ಬು ಏನಾದರೂ ಇದ್ರೆ ಇವತ್ತಿನ ಪರಿಸ್ಥಿತಿ ಬೆಸ್ಟ್ ಎಕ್ಸಾಂಪಲ್ಲು. ಎಲ್ಲ ರಕ್ತಸಿಕ್ತ ಚರಿತ್ರೆಗಳೇನಿದೆ ಅಲ್ಲ, ರಕ್ತಸಿಕ್ತ ಘಟನೆಗಳೇನಿದೆ ಅಲ್ಲ, ಎಲ್ಲವೂ ಕೂಡ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಆಗಿದೆ. 200, 250ಕ್ಕೂ ಅಧಿಕ ಸಾಕ್ಷ್ಯಗಳನ್ನು ಕಲೆ ಹಾಕಿದ್ದಾರೆ. ಅವರ ಮರಣ ಯಾವ ಕಾರಣಕ್ಕಾಗಿ ಮೃತಪಟ್ಟರು ಅನ್ನೋದು ಕೂಡ ಇದೀಗ ವರದಿ ಬಂದಿದೆ. ಮರ್ಮಾಂಗಕ್ಕೆ ಹೊಡೆದಿದ್ದ ಕಾರಣಕ್ಕಾಗಿ ಮೃತಪಟ್ಟಿದ್ದಾರೆ ಅಂತ.